ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸಾಕಷ್ಟು ಕಠಿಣ ಕ್ರಮಗಳನ್ನ
ಈ ತರ ಘಟನೆ ಆದಾಗ ಯಾವ ರೀತಿ ಕ್ರಮ ಸರ್ ಅವರು
ಹ್ಞೂ
ತೆಗೆದುಕೊಳ್ತಾ ಇದ್ದೀರಾ, ಸಾಕಷ್ಟು ಕಠಿಣ ಕ್ರಮ ತೆಗೆದುಕೊಳ್ತಾನೆ ಆದ್ರೂ ಕೂಡ ಬೆಳಗಾವಿಲಾಗಿದೆ, ಅಲ್ಲಿ ನೆನೆ ಆಗಿರುವಂತಹದ್ದು ಬೆಳಗಾವಿಲೂ ಕೂಡ.
ಕ್ರಮ ಕೈಗೊಳ್ಳಿ ಈ ರೀತಿಯಾಗಿ ಆರೋಳಿಲೂ ಕೂಡ ಅದೇ ರೀತಿ ಆಗಿದೆ ಸರ್.
ನೋಡಿ, ಖಂಡಿತವಾಗಿ ನಾವು ಎಲ್ಲ ರೀತಿಯ ಕ್ರಮಗಳನ್ನು ಈ ದೃಷ್ಟಿಯಲ್ಲಿ ನಾವು ತಗೊಳ್ತಾ ಇದ್ದೇವೆ. ಮರ್ಡರು ಒಂದು ವೇಳೆ ಮರ್ಡರ್ ಆಗುತ್ತೆ ಅಂತ ಏನಾದರೂ ಕ್ಲೂಗಳು ಸಿಕ್ಕಿದ್ರು ಅದ್ರ ಮೇಲೂ ಕ್ರಮ ತೊಗೊಂಡಿದ್ದೀವಿ ಅನೇಕ ಸಂದರ್ಭದಲ್ಲಿ. ಆದಮೇಲೆ ತನಿಖೆ ಮಾಡೋದು, ಅವ್ರನ್ನ ಅರೆಸ್ಟ್ ಮಾಡೋದು ಅದೆಲ್ಲ ಮಾಡಿದ್ದೇವೆ. ನೈಂಟಿ ನೈನ್ ಪರ್ಸೆಂಟ್ ಇಲ್ಲಿವರೆಗೂ ಎರಡು ವರ್ಷದಲ್ಲಿ ಮರ್ಡರ್ ಆಗಿರೋದ್ರ ಬಗ್ಗೆ ಎಲ್ಲರನ್ನೂ ಅರೆಸ್ಟ್ ಮಾಡಿ ಕಾನೂನಿನ ಪ್ರಕಾರ ಕ್ರಮ ತಗೊಳ್ತಾ ಇದ್ದೀವಿ. ಹಾಗಾಗಿ ನಾವು ಎಲ್ಲ ಎಚ್ಚರಿಕೆಯನ್ನು ನಾನು ಕೊಟ್ಟಿದ್ದೇನೆ ನಮ್ಮ ಎಸ್ ಪಿಗಳಿಗೆ, ನಮ್ಮ ಕಮಿಷನರ್ಗಳಿಗೆ, ಎಲ್ಲರಿಗೂ ಕೂಡ ಎಚ್ಚರಿಕೆ ಕೊಟ್ಟಿದ್ದೇನೆ. ಇದೆಲ್ಲ ಇಂಥದ್ದು ಘಟನೆಗಳಾಗದಾಗೆ ನೋಡ್ಕೊಳ್ಳಿ ಅಂತೇಳಿ, ಏನೇನು ಕ್ರಮ ತಗೋಬೇಕೋ ಅದೆಲ್ಲ ತಗೊಳ್ಳಿ ಅಂತ ಹೇಳಿ ತಿಳಿಸಿದ್ದೇವೆ. ಒಂದು ಸಂದರ್ಭದಲ್ಲಿ ಆದಾಗ ನಾವು ಖಂಡಿತವಾಗಿ ಕ್ರಮ ತಗೊಂಡೇ ತಗೊಳ್ತೀವಿ, ಯಾರನ್ನೂ ಸ್ಪೇರ್ ಮಾಡೋದೇ ಇಲ್ಲ.
ಬಂಧಿತ ಆರೋಪಿಗಳು ನಿಜವಾದ ಆರೋಪಿಗಳ ಅಂತ ಅನುಮಾನ ಕೂಡ ವ್ಯಕ್ತ ಆಗ್ತಾ ಇದೆ.
ಅಲ್ಲ ರೀ, ಯಾರನ್ನೋ ಹೆಂಗೆ ಯಾರೋ ಆರೋಪಿ ಅಂತ ಹೇಳ್ಬಿಡೋಕ್ಕಾದ? ನಾವು ಮರ್ಡರ್ ಕೇಸ್ನಲ್ಲಿ ಯಾರೋ ಒಬ್ಬ ಆರೋಪಿ ಸುಮ್ಮನೆ ಯಾರನ್ನೋ ಒಬ್ಬರನ್ನ ಹೇಳೋಕ್ಕಾಗುತ್ತಾ?
ಅಲ್ಲ, ನಿನ್ನೆ ಮುಸ್ಲಿಂ ಸಮುದಾಯ ಮುಖಂಡರು ಕೂಡ ತಮ್ಮ
ಅವರು ಆಗ ಅವ್ರು ಬಂದರು, ನಾನೇನು ಮಾಡೋದಿದೆ, ಬರಬೇಡಿ ನೀವು ಅಂತ ಹೇಳೋಕ್ಕಾಗುತ್ತೆ.
ಹಾಂ ಸರ್.
ಇವರು ಬರಬೇಕಾಗಿತ್ತು.
ಅಲ್ಲಿ ಅಲ್ಲಿ
ನಮ್ಮ ಬೇರೆ ಸಮುದಾಯದವರು ಕೂಡ ಬಂದು ನನಗೆ ರೆಪ್ರೆಸೆಂಟೇಷನ್ ಕೊಟ್ಟಿದ್ದರೆ ಅಥವಾ ವಿಚಾರಗಳನ್ನ ಹೇಳಿದರೆ ಅದನ್ನು ಕೇಳ್ತಾ ಇದ್ದೆ. ಬಂದಿದ್ದರು, ನಮ್ಮ ಪಕ್ಷದವ್ರು ಬಂದಿದ್ದರು, ಬೇರೆ ಪಕ್ಷದವ್ರು ಬಂದಿಲ್ಲ.
ಹಾಂ ಸರ್.
ನಮ್ಮ ಪಕ್ಷದವ್ರು ಬಂದಿದ್ರಲ್ಲ, ರಮಾನಾಥ್ ರೈ ಅವರು ಬಂದಿದ್ದರು, ಮತ್ತು ಬೇರೆ ಬೇರೆ ಮುಖಂಡರುಗಳೆಲ್ಲ ಬಂದಿದ್ದರು, ಬಂದು ನಾನು ಭೇಟಿ ಮಾಡಿದರು.
ಹಾಂ.
ಅವರು ಬರ್ಬೋದಾಗಿತ್ತು. ಏನೋ ಐ ಬಿಗೆ ಬರೋದಕ್ಕೆ, ಸರ್ಕಿಟ್ ಹೌಸಿಗೆ ಬರೋದಕ್ಕೆ ಏನೋ ಯಾರು ತಡೆ ಇಲ್ವಲ್ಲ.
ಅಲ್ಲ, ಹಿಂದೂಗಳನ್ನ ದೂರ ಇಟ್ಟು ಸಭೆ ಮಾಡಿದ್ದಾರೆ ಅಂತ ಈ ತರ.
ಯಾಕೆ ಅವರು ರಮಾನಾಥ್ ರೈ ಹಿಂದೂ ಅಲ್ವಾ? ರಮಾನಾಥ್ ರೈ ಬೇರೆಯವರ? ಅಥವಾ ನಮ್ಮ ಬೇರೆ ಪಕ್ಷ ಪಕ್ಷದ ಅನೇಕ ಜನ, ಮಂಜುನಾಥ್ ಭಂಡಾರಿ ಅವರಿದ್ದರು, ಆಮೇಲಿಂದ ಬೇರೆ ಬೇರೆ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಎಲ್ಲ ಇದ್ದರು, ಅವರೆಲ್ಲ ಹಿಂದೂಗಳಲ್ವಾ? ಈ
ಅಲ್ಲ ಸರ್, ಈಗ ಸುಹಾಸ್ ಮನೆಗೆ
ಜಮೀರ್ ಅಹಮದ್ ಅವ್ರ ಹೇಳಿಕೆ ಸಾಕಷ್ಟು ಟೀಕೆ ಬರ್ತಾ ಇದೆ ಸರ್.
ಹ್ಞೂ
ಸುಸೈಡ್ ಬಾಂಬರ್ ನಾನೇ ಕಟ್ಕೊಂಡು ಹೋಗ್ತೇನೆ ಬೇಕಿದ್ರೆ ಪಾಕಿಸ್ತಾನಕ್ಕೆ ಯುದ್ಧಕ್ಕೆ, ಆ ಥರದ ಹೇಳಿಕೆಗಳೆಲ್ಲ ಸರ್.
ಗೊತ್ತಿಲ್ಲಪ್ಪ, ಅದಕ್ಕೆಲ್ಲ ನಾನು ರಿಯಾಕ್ಟ್ ಮಾಡಲ್ಲ, ಅದಕ್ಕೆಲ್ಲ ನಾನು ರಿಯಾಕ್ಟ್ ಮಾಡಲ್ಲ.
ಅಲ್ಲ ಸರ್, ಈಗ ಸುಹಾಸ್ ಮನೆಗೆ ಕಾಂಗ್ರೆಸ್ ಮುಖಂಡರು ಯಾರು ಹೋಗಬಾರ್ದು ಅನ್ನುವಂಥದ್ದು ಇದು ಹಾಕಿದ್ದಾರೆ ಅಂತ, ಸಾಂತ್ವನ ಹೇಳಕ್ ಹೋಗ್ಬಾರ್ದು ಅನ್ನೋಂಥ ಒಂದು ಆಡಿಯೋ ವೈರಲ್ ಆಗಿದೆ ಸರ್.
ಇಲ್ಲ, ಆ ಥರ ಏನಿಲ್ವಲ್ಲ. ಯಾರು ಯಾರು ಹೇಳಿದರು? ಯಾರು ಹೇಳಿದರು?
ಅದಕ್ಕೆ
ಯಾರು ಹೇಳಿ ಯಾರು ಹೇಳಿದ್ರಂತ ಅಲ್ಲ, ನೀ ಯಾರು ಹೇಳಿದವ್ರು ಯಾರು?
ನಿನ್ನೆ ಮೀಟಿಂಗಲ್ಲಿ ಇದ್ದಲ್ಲಿ ಹೇಳಿದಾರೆ ಅಂತ ಹೇಳಿದ್ದಾರೆ ಅನ್ನುವಂಥದ್ದು ತಮಗೆಲ್ಲ ಸರ್.
ಯಾರು ನನಗೆ ಗೊತ್ತಿಲ್ಲ, ನಾವ್ಯಾರು ಹೇಳಿಲ್ಲ ಆ ಥರ.